ಹಿಂದಿನ ಭಾಗದಲ್ಲಿ ಗಿರಿಜಾ ತನ್ನ ಮಗ ಮತ್ತೆ ಸೊಸೆ ತುಂಬಾ ಅನ್ಯೋನ್ಯವಾಗಿರೋದನ್ನ ನೋಡಿ ಹೇಗಾದ್ರೂ ಮಾಡಿ ಅವರಿಬ್ರ ಮಧ್ಯೆ ಹುಳಿ ಹಿಂಡ್ಬೇಕು, ಅವರಿಬ್ರನ್ನ ದೂರ ಮಾಡಬೇಕು ಅನ್ನೋ ಪ್ರಯತ್ನ ಮಾಡೋದಕ್ಕೆ ಶುರು ಮಾಡಿರ್ತಾಳೆ. ಗಿರಿಜಾ ತಾನು ಅಂದ್ಕೊಂಡಿರೋ ಹಾಗೆ ಸೊಸೆನ ಮಗನ್ನ ದೂರ ಮಾಡಿ ಸೊಸೆನ ಆ ಮನೆಯಿಂದ ಹೊರಗಾಕ್ತಾಳ ಅಥವಾ ಅವಳ ಪ್ಲಾನ್ ಎಲ್ಲ ಊಟ ಆಗುತ್ತಾ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೀಗೆ ಕೆಲವು ದಿನಗಳ ಕಳೆದ ಮೇಲೆ, ಓಹೋ, ಇದೇನೇ ರೇವತಿ, ಅಪರೂಪ ಆಗ್ಬಿಟ್ಟಿದ್ಯಲ್ಲೇ. ಅಲ್ಲ ಕಣೆ, ನನ್ನ ಮಗನ್ ಮದ್ವೆ ಆದ್ಮೇಲೆ ಎಲ್ಲೋ ಒಂದ್ಸಾರಿ ಬಂದಿದ್ದೆ, ಮದ್ವೆ ಆಗಿ ವರ್ಷ ಆಗ್ತಾ ಬಂತು, ಆದ್ರೆ ಇವಾಗ ಇವಾಗ ಬಂದಿದ್ಯಲ್ಲೇ. ಅದೇ ಇನ್ನೇನ್ ಮತ್ತೆ, ಮಗನ್ ಮದ್ವೆ ಮಾಡಿದ್ಯಾ, ಸೊಸೆ ಮನೆಗ್ ಬಂದಿದ್ದಾಳೆ. ಹೀಗಿರುವಾಗ ನಾನು ಅವಾಗಿನ ಹಾಗೆ ನಿನ್ನನ್ ಮಾತಾಡ್ಸ್ಕೊಂಡು ಹೋಗೋ ನೆಪದಲ್ಲಿ ಈ ಮನೆಗ್ ಪದೇ ಪದೇ ಬಂದ್ರೆ ಆಮೇಲೆ ನಿನ್ ಸೊಸೆ ಏನ್ ಅಂದ್ಕೋತಾಳೋ ಏನೋ, ಆಮೇಲೆ ಅವಳೇನಾದ್ರೂ ಹೇಳೋದು ನನಗ್ ಬೇಜಾರಾಗೋದು, ಇದೆಲ್ಲ ಯಾಕೆ ಹೇಳು? ಅದಕ್ಕೆ ಅಪರೂಪ ಆಗ್ಬಿಟ್ಟಿದೀನಿ ಅಷ್ಟೇ ಕಣೆ. ಏನು, ಸೊಸೆ ಮನೆಗ್ ಬಂದ್ ಕೂಡ್ಲೆ ನೀನ್ ಬರ್ಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದೆಯೇನೆ? ಅಲ್ಲ ಕಣೆ, ಸೊಸೆ ಮನೆಗ್ ಬಂದಿದ್ರು ಈ ಮನೆ ನಂದು, ನಾನ್ ಹೇಳ್ದಾಗೆ ನಡಿಬೇಕು. ಅವಳು ಬಂದ್ ಕೂಡ್ಲೆ ಇಲ್ಲಿನ ರೂಲ್ಸ್ ಎಲ್ಲ ಚೇಂಜ್ ಆಗಲ್ಲ. ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೊಂಡು ಬರ್ದೆ ಹೋಗ್ದೆ ಇರ್ಬೇಡ, ಬರ್ತಾ ಇರು. ನೀನ್ ಬಂದ್ರೆ ನನ್ಗೂ ಖುಷಿ ಆಗತ್ತೆ. <laughs> ಓ, ಅಂದ್ರೆ ಗಿರಿಜಾ, ನೀನ್ ಮಾತಾಡೋದೆಲ್ಲ ಕೇಳಿಸ್ಕೊಂಡ್ರೆ ಈ ಮನೆ ಬೀಗದ್ಕಿ ನಿನ್ ಹತ್ರನೇ ಇದೆ ಅನ್ಸುತ್ತೆ. ಸೊಸೆ ಕೈಗೆ ಸದ್ಯಕ್ಕೇನ್ ಹೋಗಲ್ಲ ಅನ್ಸುತ್ತೆ. ಎಲ್ಲಾ ಜವಾಬ್ದಾರಿನೂ ನೀನೇ ವಹಿಸ್ಕೊಂಡಿರೋ ಹಾಗಿದೆ. ಅಯ್ಯಯ್ಯೋ, ಇವಳೇನು ನಾನು ಘಟಾನ್ಘಟಿ ರಟಾಳಿ ಹಾಗೆ ಹೀಗೆ ಅನ್ಕೊಂಡ್ಬಿಡ್ತಾಳೋ ಏನೋ. ಇಲ್ಲ ಇಲ್ಲ, ಅವಳು ಹಾಗೆಲ್ಲ ತಪ್ಪು ತಿಳ್ಕೊಳ್ಳೋ ಹಾಗೆ ಆಗ್ಬಾರ್ದು. ಹೇಗೋ ರಮ್ಯಾ ಅಂತೂ ಯಾರೆದ್ರಿಗೂ ನಾನು ಏನು ಮಾಡ್ತೀನಿ ಅನ್ನೋದನ್ನ ಹೇಳೋದೇ ಇಲ್ಲ. ಹಾಗಿರುವಾಗ ನಾನು ಸುಮ್ಮನೆ ಸುಮ್ಮನೆ ಯಾಕೆ ಕೆಟ್ಟೋಳಾಗ್ಬೇಕು? ಇಲ್ಲ ಇಲ್ಲ. <laughs> ಇದೇನೇ ರೇವತಿ ಹೀಗೆ ಹೇಳ್ತಿದ್ಯಾ? ನನ್ನ ಸೊಸೆ ತುಂಬಾ ಒಳ್ಳೆಯವಳು ಕಣೆ. ನಾನು ಅವಳ ಮದ್ವೆ ಆಗಿ ಈ ಮನೆಗೆ ಕಾಲಿಟ್ ಕೂಡ್ಲೇನೆ ನನ್ನೆಲ್ಲಾ ಕೀಗೊಂಚು, ಮನೆ ಜವಾಬ್ದಾರಿ ಎಲ್ಲಾನು ಅವಳ ಕೈಗೆ ಒಪ್ಸೋಕ್ ರೆಡಿ ಇದ್ದೆ ಕಣೆ. ಆದ್ರೆ ಅವಳೆ, ಅಯ್ಯೋ ಅತ್ತೆ, ಮನೇಲಿ ಹಿರಿಯರು ಅಂತ ನೀವಿದ್ದೀರಾ, ಹಾಗಿರುವಾಗ ಇದೆಲ್ಲ ಜವಾಬ್ದಾರಿ ನಾನ್ ಯಾಕೆ ತಗೊಂಡ್ಲಿ, ನೀವಿರೋವರೆಗೂ ನೀವೇ ಎಲ್ಲ ಜವಾಬ್ದಾರಿನೂ ವಹಿಸಿ ಅಂತ ಅವಳು ತಗೊಂಡ್ಲೇ ಇಲ್ಲ. ಹಾಗಿರುವಾಗ ನಾನು ಒತ್ತಾಯ ಮಾಡಿ ಕೊಡೋದಕ್ಕಾಗತ್ತಾ ಹೇಳು? <laughs> ಅಮ್ಮ, I think ಇವ್ರು ಹೇಳೋದೆಲ್ಲ ಕೇಳಿಸ್ಕೊಂಡ್ರೆ ಬರೀ ಕೀಗೊಂಚ್ ಮಾತ್ರ ಕೊಟ್ಟಿದ್ರು ಅನ್ಸತ್ತೆ, ಕೀ ಎಲ್ಲ ಇವರೇ ಇಟ್ಕೊಂಡಿದ್ರು ಅನ್ಸತ್ತೆ. ಅದಕ್ಕೆ ಪಾಪ ಇವ್ರ ಸೊಸೆ ಕೀಗೊಂಚನ್ ಯಾಕೆ ನನಗೆ ಕೊಡ್ತಿದ್ದೀರಾ, ನೀವೇ ಇಟ್ಕೊಳ್ಳಿ ಅಂದಿರ್ತಾರೆ.
<laughs> ಅಂದಾಗೆ ರೇವತಿ, ನೀನು ನಮ್ಮ ಮನೆಗೆ ಬರುವಾಗ ಯಾವಾಗ್ಲೂ ಒಬ್ಳೆ ಬರ್ತಿದ್ದೆ, ಆದ್ರೆ ಇದೇನೆ ಹೊಸ್ದಾಗಿ ಯಾರನ್ನೋ ಕರ್ಕೊಂಡ್ ಬಂದಿದ್ಯಾ? ಈ ಹುಡುಗಿ ಯಾರು ಅಂತ ನನಗ್ ಪರಿಚಯನೇ ಆಗಿಲ್ಲ ನೋಡು. ಅಯ್ಯೋ, ಇವಳು ಗೊತ್ತಿಲ್ವೇನೆ? ಇವಳು ನನ್ ಮಗಳು ಕೀರ್ತಿ ಕಣೆ. ನೀನ್ ತುಂಬಾ ಸಾರಿ ನೋಡಿದ್ಯಾ, ಆದ್ರೆ ಮರ್ತೋಗಿದ್ಯಾ ಅನ್ಸತ್ತೆ. ಚಿಕ್ಕಲ್ಲಿರ್ತಾ ನೋಡಿದ್ದು, ದೊಡ್ಡ ಆದ್ಮೇಲೆ ಅವಳು ನಿನಗ್ ಸಿಕ್ಕೂ ಇಲ್ಲ, ನೀನ್ ನೋಡೂ ಇಲ್ಲ. ಅಯ್ಯೋ, ಇದೇನೇ ಹೇಳ್ತಿದ್ಯಾ? ನಿನ್ ಮಗಳು ಕೀರ್ತಿ ಇಷ್ಟು ದೊಡ್ಡ ಆಗಿದ್ದಾಳೇನೆ? ಅಲ್ವೇ, ಅಷ್ಟು ಪುಟ್ಟ ಹುಡುಗಿ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ ಅಂತ ನನಗ್ ಮೊದ್ಲೇ ಗೊತ್ತಾಗಿದ್ರೆ ಇವಳನ್ನ ನನ್ ಮನೆ ಸೊಸೆ ಮಾಡ್ಕೊಬಿಡ್ತಿದ್ದೆ ಕಣೆ. ಆಹಾಹಾಹಾ, ಸಾಕ್ ಸುಮ್ನೆ ಇರೆ. ಅಲ್ಲೇ ಗಿರಿಜಾ, ನಿನ್ ಮಗನಿಗೆ ನನ್ ಮಗಳನ್ ಕೊಟ್ಟು ಮದ್ವೆ ಮಾಡ್ಬೇಕು, ನಿನ್ ಕೈ ತುಂಬಾ ವರದಕ್ಷಿಣೆ ಕೊಡ್ಬೇಕು, ನೀನು ನನ್ ಮಗಳನ್ನ ಮಹಾರಾಣಿ ಹಾಗೆ ಜೋಪಾನ ಮಾಡ್ಬೇಕು ಅಂತೆಲ್ಲ ಕನ್ಸ್ ಕಟ್ಕೊಂಡಿದ್ದೆ ನಾನು. ಅದೇ ಆಸೆನಲ್ಲೇ ನಿನ್ ಹತ್ರ ಮದ್ವೆ ವಿಷಯ ಮಾತಾಡೋಣ ಅಂತ ಬಂದ್ರೆ ನೀನು ನನ್ಗೂ ಒಂದ್ ಮಾತು ಹೇಳ್ದೇನೆ ನಿನ್ ಮಗನ್ ಮದ್ವೆನ ಮುಗ್ಸೇ ಬಿಟ್ಟಿದ್ಯಾ. ಏನು ಏನು ಏನು, ಕೈ ತುಂಬಾ ವರದಕ್ಷಿಣೆ ಕೊಡ್ಬೇಕು ಅನ್ಕೊಂಡಿದ್ಯಾ? ನಿನ್ನ ಮಗಳನ್ನ ನನ್ ಮನೆ ಸೊಸೆ ಮಾಡ್ಬೇಕು ಅನ್ಕೊಂಡಿದ್ಯಾ? ಇನ್ನೇನೆ ಮತ್ತೆ, ನನ್ನ ಅಂತಸ್ತಿಗೂ ನಿನ್ನ ಅಂತಸ್ತಿಗೂ ಸರಿ ಹೊಂತಾಯ್ತು. ಹಾಗಾಗಿ ನನ್ ಮಗಳನ್ನ ನಿಮ್ಮನೆ ಸೊಸೆ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ನೀನು ಎಲ್ಲಾನು ನನ್ಗ್ ಒಂದ್ ಮಾತು ಹೇಳ್ದೇನೆ ಮುಗ್ಸಿದ್ಯಾ. ಇವಾಗ ಏನ್ ಮಾಡೋದಕ್ಕಾಗತ್ತೆ, ಹೋಗ್ಲಿ ಬಿಡು. ಅಯ್ಯೋ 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 ಅಯ್ಯೋ, ಎಂತ ಚಾನ್ಸ್ನ ಮಿಸ್ ಮಾಡ್ಕೊಂಡೆ ಅಲ್ಲ. ನನ್ ಕಾಲ್ ಬುಡದಲ್ಲೇ ಕೋಟ್ಯಾಧಿಪತಿ ಕೋಟ್ಯಾಧಿಪತಿ ಬಂದು ನನ್ ಕಾಲ್ ಬುಡದಲ್ಲಿ ಬೀಳ್ತಿತ್ತು. ಹಾಗಿರುವಾಗ ನಾನು ಮಗ ಪ್ರೀತಿ ಮಾಡಿದಾನೆ ಹಾಗೆ ಹೀಗೆ ಅಂತ ಏನೇನೋ ಅಂದ್ಕೊಂಡು ಆ ಬೀದಿ ಬಿಕಾರಿನ ನಮ್ಮನೆ ಸೊಸೆ ಮಾಡ್ಕೊಂಡ್ಬಿಟ್ಟೆ. ಛೇ, ಇಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಗಿರಿಜಾ, ಸರಿ ಕಣೆ, ಹಾಗಾದ್ರೆ ನಾವಿನ್ ಹೊರಡ್ತೀವಿ, ನಮಗ್ ಬೇರೆ ಕೆಲ್ಸ ಇದೆ. ಹಕ್ಕಿ ತಾನಾಗೆ ಕಾಳು ಹುಡ್ಕೊಂಡು ನಮ್ಮನೆವರೆಗೂ ಬರ್ತಾ ಇದೆ. ಹೇಗಾದ್ರೂ ಮಾಡಿ ನಾನ್ ಹಿಡ್ದು ಪೂನಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದ್ರೆ ತಪ್ಪಿಸ್ಕೊಂಡ್ಬಿಡತ್ತೆ. ಮೊದ್ಲೇ ಗಿರಿಜನಿಗೆ ವರದಕ್ಷಿಣೆ, ದುಡ್ಡು, ಕಾಸು ಅಂದ್ರೆ ಪ್ರಾಣ. ಹಾಗಿರುವಾಗ ರೇವತಿ ಬಂದು ಹಳೆ ನೆನಪುಗಳನ್ನ ಮತ್ತೆ ಮರುಕಳಿಸೋ ಹಾಗೆ, ಇಲ್ಲ ನಾನ್ ನಿನಗೆ ಮಗಳನ್ನ ಕೊಡ್ಬೇಕು ಅನ್ಕೊಂಡಿದ್ದೆ ಅಂತ ಹೇಳಿದ್ದಕ್ಕೆ ಗಿರಿಜಾ ತನ್ನ ಮನ್ಸಲ್ಲಿ ಬೇರೆ ಲೆಕ್ಕಾಚಾರನೇ ಹಾಕ್ತಾ ಇದ್ದಾಳೆ. ಬೇಬಿ, ಊರಲ್ಲೇ ಇದ್ದು ಇದ್ದು ಬೋರ್ ಆಗಿದೆ. ಎಲ್ಗಾದ್ರೂ ಒಂದ್ ಸ್ವಲ್ಪ ದಿನ ಹೊರಗಡೆ ಟ್ರಿಪ್ ಹೋಗೋಣವಾ? ವೆದರ್ ಕೂಡ ಚೆನ್ನಾಗಿದೆ, ತುಂಬಾ ಹ್ಯಾಪಿ ಅನ್ಸುತ್ತೆ, ಅದಕ್ಕೆ.
ಅಯ್ಯೋ ಸ್ವೀಟಿ, ಅದಕ್ಕೇನಂತೆ, ಒಂದು ಸ್ವಲ್ಪ ದಿನ ಜಾಲಿಯಾಗಿ ಹೊರಗಡೆ ಸುತ್ತಾಡ್ಕೊಂಡು ಬರೋಣ. ಎಲ್ಲಿಗೆ ಹೋಗೋಣ? ಎಲ್ಗಾದ್ರೂ ಸ್ವಲ್ಪ ದಿನ ಆರಾಮಾಗಿ ಅಲ್ಲೇ ಇರಬೇಕು, ಆ ಥರ ಪ್ಲೇಸಿಗೆ ಹೋಗೋಣ.
ಹಾಗಾದ್ರೆ ಬೇಬಿ, ಕೊಡೈಕೆನಾಲು, ಹಾಗೆ ಮಡಿಕೇರಿ, ಹಾಗೆ ದಾಂಡೇಲಿ, ಹಾಗೆ ಬೇರೆ ಬೇರೆ ಕಡೆ ಹೋಗಿ ಬರೋಣವಾ?
ಸ್ವೀಟಿ, ನೀನು ಹೇಳೋದೇನೋ ಸರಿ, ಅಲ್ಲಿಗೆಲ್ಲ ಹೋಗಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಖರ್ಚಾಗತ್ತೆ. ನನ್ನ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ ಇವಾಗ. ಹಾಗಿರುವಾಗ ಹೇಗೆ ಅಡ್ಜಸ್ಟ್ ಮಾಡೋದು ಅಂತ.
ಅಯ್ಯೋ ಬೇಬಿ, ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೋತೀಯ? ನಾನಿದ್ದೀನಲ್ವಾ, ಹೋಗಿ ಅಮ್ಮನ ಹತ್ರ ಅಣ್ಣನ ಹತ್ರ ಎಲ್ಲ ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಿದ್ರೆ ಅವರೇ ಕೊಡ್ತಾರೆ. ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಈ ಟ್ರಿಪ್ಪಲ್ಲಿ ಖರ್ಚೆಲ್ಲ ನಂದೆ, ನಾನೇ ಮನೆಯಿಂದ ತಗೊಂಡ್ ಬರ್ತೀನಿ. ನೀನ್ 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಆಯ್ತಾ? ಆದ್ರೆ ನಾವು ಹೋಗೋದು ಮಾತ್ರ ಮಿಸ್ ಮಾಡೋದೇ ಬೇಡ. ಅಂದ್ರೆ ಅನು ಯಾರಿಗೂ ಗೊತ್ತಾಗ್ತಿರೋ ಹಾಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾಳ. ಅವನು ಯಾರೋ ಏನೋ, ಒಳ್ಳೆಯವನೋ ಕೆಟ್ಟವನೋ ಏನೋ ಗೊತ್ತಿಲ್ಲ. ಇಲ್ಲ ಇಲ್ಲ, ನಾನು ಅವಳ ಅತ್ತಿಗೆ ಆಗಿ ಅವಳಿಗೆ ಒಳ್ಳೇದಾಗೋದು, ಅವಳು ಒಳ್ಳೇದನ್ನೇ ಬಯಸ್ಬೇಕು. ಮೊದಲು ಯಾರು ಅಂತ ತಿಳ್ಕೊತೀನಿ. ಅನು, ಅನು, ಏನ್ ಮಾಡ್ತಿದ್ಯಾ? ಅದು ಇದು ಯಾರ ಜೊತೆ ನಿಂತ್ಕೊಂಡು ಈ ತರ ಲಲ್ಲೆ ಹೊಡಿತಿದ್ಯಾ? ಹೋಗೋ ಬರೋರೆಲ್ಲ ನೋಡಿದ್ರೆ ಏನ್ ಅಂದ್ಕೊಳ್ಳಲ್ಲ? ನಿನ್ ಬಗ್ಗೆ ಏನ್ ಅಂದ್ಕೊಳ್ಳಲ್ಲ, ನಿನ್ ತಾಯಿ ಬಗ್ಗೆ ಏನ್ ಅಂದ್ಕೊಳ್ಳಲ್ಲ, ನಿನಗಷ್ಟು ಗೊತ್ತಾಗಲ್ವಾ? ನೋಡಿ ಅದಕ್ಕೆ ನಿಮಗೆ ಮೊನ್ನೆನೆ ಅಮ್ಮ ಹೇಳಿದಾಳೆ ತಾನೆ ನನ್ ಸುದ್ದಿಗೆ ಬರಬಾರ್ದು ಅಂತ. ಹಾಗಿರುವಾಗ ಮತ್ತೆ ನನ್ ಸುದ್ದಿಗೆ ಬರಬೇಡಿ, ಆಮೇಲೆ ಪರಿಣಾಮ ಚೆನ್ನಾಗಿರೋದಿಲ್ಲ ನೋಡಿ. ಅಯ್ಯೋ, ಅದ್ ಹಾಗಲ್ಲ ಅನು, ನೀನಿನ್ನು ಮದ್ವೆ ಆಗದೆ ಇರೋ ಹುಡುಗಿ. ಹಾಗಿರುವಾಗ ಹೀಗೆ ಎಲ್ಲ ಕಡೆ ನಿಂತ್ಕೊಂಡು ಯಾರೋ ಗೊತ್ತು ಗುರಿ ಇಲ್ದಿದ್ದವ್ರ ಜೊತೆ ಮಾತಾಡೋದು ಸರಿಯಾಗಲ್ಲ. ನೋಡ್ದವ್ರೆಲ್ಲ ನಿನ್ ಬಗ್ಗೆ ಏನ್ ಅಂದ್ಕೊಳ್ಳಲ್ಲ ಹೇಳು? ನಾನ್ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಏನು ಗೊತ್ತು ಗುರಿ ಇಲ್ದೇ ಇರೋರ? ನಿಮ್ಗೆ ಯಾರು ಹೇಳಿದ್ರು ಗೊತ್ತು ಗುರಿ ಇಲ್ದೇ ಇರೋರ್ ಜೊತೆ ನಾನ್ ಮಾತಾಡ್ತಿದೀನಿ ಅಂತ? ಇವನ್ ನನಗೆ ಎಷ್ಟೋ ವರ್ಷಗಳಿಂದ ಪರಿಚಯ, ಅವನು ನಾನು ಪ್ರೀತಿ ಮಾಡ್ತಿದೀವಿ, ಅದು ನಮ್ಮಿಷ್ಟ. ಅಷ್ಟಕ್ಕೂ ನಮ್ಮಿಬ್ರ ಮಧ್ಯೆ ನೀವು ಬರೋ ಅಂಥದ್ದು ಏನೂ ಇಲ್ಲ ನೋಡಿ. ನಾನ್ ನಿಮ್ಮ ಹತ್ರ ಬುದ್ಧಿ ಹೇಳ್ಸ್ಕೊಳ್ಳೋ ಅಷ್ಟು ಚಿಕ್ಕೋಳೇನಲ್ಲ. ಹಾಗಾಗಿ ನೀವು ಈ ವಿಷಯದಿಂದ ಸುಮ್ಮನೆ ದೂರ ಇರಿ, ಇಲ್ಲ ಅಂದ್ರೆ ಮನೇಲಿ ಪರಿಣಾಮ ಚೆನ್ನಾಗಿರೋದಿಲ್ಲ. ಅಮ್ಮ ನಿಮ್ಗೆ ಯಾವಾಗ್ಲೂ ಹೇಳ್ತಾನೆ ಇರ್ತಾಳೆ, ಆ ಮನೇಲಿ ನೀವು ಬರೀ ಕೆಲಸದವ್ರು ಅಂತ. I think ನೀವು ಅದನ್ನೆಲ್ಲ ಮರ್ತಿದ್ದೀರಾ ಅನ್ಸುತ್ತೆ. ಅದಕ್ಕೆ ಇನ್ನೊಂದ್ಸಾರಿ ನೆನ್ಪು ಮಾಡ್ತಾ ಇದ್ದೀನಿ, ಆ ಮನೇಲಿ ನಿಮಗೆ ಕೆಲಸ ಮಾಡೋದಕ್ ಮಾತ್ರ ಜಾಗ ಇರೋದು. ಅದು ಬಿಟ್ಟು ಯಾರದ್ದೋ ವಿಷಯ ತಿಳ್ಕೊಂಡು ಅವ್ರದ್ದು ತಪ್ಪು ಸರಿ ಅದನ್ನೆಲ್ಲ ತೂಕ ಹಾಕೋದಕ್ಕಲ್ಲ, ಆಯ್ತಾ? ಬೇಬಿ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ. ಇವರು ನಮ್ಮನೆ ಕೆಲಸದವ್ರಿದ್ದ ಹಾಗೆ. ಈಗಂತೂ ಕೆಲಸದವರೆಲ್ಲ ನಮಗೆ ಬುದ್ಧಿ ಹೇಳೋ ಲೆವೆಲಿಗೆ ಬೆಳೆದ್ಬಿಟ್ಟಿದ್ದಾರೆ ಅನ್ಸುತ್ತೆ. ನೀನ್ ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೋಬೇಡ, ನಾನಿದ್ದೀನಲ್ವಾ, ನಡಿ. ತಾಯಿ ಸೊಸೆಗೆ ಮರ್ಯಾದೆ ಕೊಟ್ರೆ ತಾನೇ ಮಗಳು ಕೊಡೋದಕ್ ಸಾಧ್ಯ, ಅದಕ್ಕೆ ಅನ್ನೋ ಮನೋಭಾವ ಇರೋದಕ್ ಸಾಧ್ಯ. ಆದ್ರೆ ಮನೇಲಿ ಗಿರ್ಜಾ ರಮ್ಯನ ತುಂಬಾ ಕೀಳಾಗಿ ನೋಡ್ತಾ ಇರ್ತಾಳೆ. ಹಾಗಾಗಿ ಅನು ಕೂಡ ಅದಕ್ಕೆ ಅನ್ನೋ ಯಾವ ಮರ್ಯಾದೆನೂ ಕೊಡ್ತಾ ಇರಲ್ಲ. ರಮ್ಯಾ ಎಷ್ಟೇ ಹೇಳಿದ್ರು ರಮ್ಯನಿಗೆ ಬಾಯಿಗೆ ಬಂದಂಗೆ ಮಾತಾಡಿ ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ, ಅದಕ್ಕೆ ಬೇರೆ ಅಲ್ಲಿ ನನ್ನ ತರುಣ್ನ ನೋಡಿದ್ದಾರೆ. ಅದು ಅಲ್ದೇನೆ ನಾನು ಸ್ವಲ್ಪ ಜೋರ್ ಜೋರಾಗೆ ಮಾತಾಡ್ದೆ. ಇವಾಗ ಮನೆಗೆ ಬಂದು ಅಮ್ಮನ ಹತ್ರ ಅಣ್ಣನ ಹತ್ರ ಏನಾದ್ರೂ ವಿಷಯ ಹೇಳಿರ್ತಾರೋ ಏನೋ, ಅಮ್ಮ ಇವಾಗ ಏನ್ ಹೇಳ್ತಾಳೋ ಏನೋ.
ಲೇ ಅನು, ಎಲ್ಲೇ ಹೋಗಿದ್ದೆ? ನಿನ್ಗೊಂದ್ ವಿಷಯ ಹೇಳ್ಬೇಕು ಅಂತ ಅವಾಗ್ಲಿಂದನೂ ಕಾಯ್ತಾ ಇದ್ದೀನಿ ಕಣೆ, ನೀನ್ ನೋಡಿದ್ರೆ ಇವಾಗ ಬರ್ತಾ ಇದೀಯ. ಅರೆ ಇದೇನಿದು, ಅಮ್ಮ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂದ್ರೆ ಅದಕ್ಕೆ ಇವಳತ್ರ ಏನು ಹೇಳಿಲ್ಲ ಅನ್ಸತ್ತೆ. ಒಳ್ಳೇದಾಯ್ತು, ನಾನ್ ಬಚಾವಾದೆ. ಲೇ ಅನು, ಏನೇ ಯೋಚನೆ ಮಾಡ್ತಿದ್ಯಾ? ನಾನ್ ಇಷ್ಟು ಖುಷಿಯಾಗಿ ನಿನ್ಗೇನೋ ಹೇಳ್ಬೇಕು ಅಂತ ಹೇಳ್ತಿದ್ದೀನಿ, ಆದ್ರೂ ಏನು ಅಂತ ಕೇಳ್ದೇನೆ ನಿನ್ ಪಾಡಿಗೆ ನೀನೇ ಏನೋ ಯೋಚನೆ ಮಾಡ್ತಿದ್ಯಾ? <laughs> ಅದೇನಿಲ್ಲ ಅಮ್ಮ, ನೀನ್ ಏನ್ ಹೇಳೋದಕ್ ಬರ್ತಿದ್ಯಾ ಅಂತ ನಾನೇ ಮೊದ್ಲು ಗೆಸ್ ಮಾಡೋಣ ಅನ್ಕೊಂಡೆ. ಹೋಗ್ಲಿ ಬಿಡು, ನನ್ಗೇನು ಅಂತ ಗೊತ್ತೇ ಆಗಿಲ್ಲ, ನೀನೇ ಹೇಳು. ಅಯ್ಯೋ ತುಂಬಾ ಖುಷಿ ವಿಷಯ ಕಣೆ. ಅದೇನ್ ಗೊತ್ತೇನೆ, ರೇವತಿ ಬಂದಿದ್ಲು ಕಣೆ ಮೊನ್ನೆ. ಏನ್ ಹೇಳಿದ್ಲು ಗೊತ್ತಾ? ಅವಳ ಮಗಳಿದ್ದಾಳಲ್ಲ ಕೀರ್ತಿನೂ ಕರ್ಕೊಂಡ್ ಬಂದಿದ್ಲು. ನಿನಗ್ ಗೊತ್ತಿದ್ಯಾ ಅವಳು? ಏನು ಕೀರ್ತಿನ? ಅಮ್ಮ, ನಾನ್ ಚಿಕ್ಕಲ್ಲಿರುವಾಗ ಎಲ್ಲೋ ನೋಡಿದ್ ನೆನ್ಪು, ಅದಾದ್ಮೇಲೆ ನಾನು ಅವಳನ್ನ ನೋಡೇ ಇಲ್ಲ. ಏನ್ ಹೇಳಿದ್ರು? ಹೌದು, ಅದೇನಿಲ್ಲ ಕಣೆ, ನನ್ ಮಗ್ನಿಗ್ ಮದ್ವೆ ಆಗಿಲ್ಲ ಅಂದಿದ್ರೆ ಅವಳ ಮಗಳನ್ನೇ ಮದ್ವೆ ಮಾಡ್ಕೊಟ್ಟು ಕೈ ತುಂಬಾ ವರದಕ್ಷಿಣೆ ಕೊಡ್ತಿದ್ದೆ ಅಂತ ಅವಳೇ ಬಾಯಿ ಬಿಟ್ಟು ಹೇಳಿದ್ಲು ಕಣೆ. ಏನು, ಅವ್ರ ಮಗಳನ್ನ ಕೊಟ್ಟು ವರದಕ್ಷಿಣೆ ಕೈ ತುಂಬಾ ಕೊಡ್ತಿದ್ರ? ಏನಮ್ಮ ಹೇಳ್ತಿದ್ಯಾ ನೀನು? ಹೌದು ಕಣೆ ಅನು, ರೇವತಿನೇ ತಾನೇ ಬಾಯಿ ಬಿಟ್ಟು ಹೇಳಿದ್ಲು. ಅದು ಅಲ್ದೇನೆ ಮಗಳನ್ನು ಕರ್ಕೊಂಡ್ ಬಂದಿದ್ಲು. ದಂತದ ದಂತದ ಗೊಂಬೆ ಇದ್ದಾಗಿದ್ದಾಳೆ ಕಣೆ. ಕೈ ತುಂಬಾ ನಮ್ಗೆ ವರದಕ್ಷಿಣೆನೂ ಸಿಗತ್ತೆ, ದಂತದ ಗೊಂಬೆ ನಮ್ ಮನೆಗೂ ಬರತ್ತೆ. ಅದಕ್ಕೆ ಹೇಗಾದ್ರೂ ಮಾಡಿ ನಿನ್ನ ಅಣ್ಣ ಅದಕ್ಕೆನ ದೂರ ಮಾಡಿ ಅವಳನ್ನ ತವ್ರ ಮನೆ ಕಳ್ಸಿ ನಾವು ಕೀರ್ತಿ ಜೊತೆ ನಿನ್ನ ಅಣ್ಣನ ಮದ್ವೆ ಮಾಡಿಸ್ಬೇಕು ಕಣೆ. ಗಿರಿಜಾ ಇವಾಗ ರೇವತಿ ಮಗಳನ್ನ ಹೇಗಾದ್ರೂ ಮಾಡಿ ತನ್ನ ಮನೆ ಸೊಸೆ ಮಾಡ್ಕೋಬೇಕು, ಕೈ ತುಂಬಾ ಮತ್ತೆ ವರದಕ್ಷಿಣೆ ತಗೋಬೇಕು ಅನ್ನೋ ಆಸೆನಲ್ಲಿದ್ದಾಳೆ. ಅದು ಅಲ್ದೇನೆ ಈ ಐಡಿಯಾನ ಮಗಳ ಮುಂದೆ ಹೇಳಿದಾಳೆ. ಈ ಐಡಿಯಾಕ್ಕೆ ಮಗಳು ಸಾಥ್ ಕೊಡ್ತಾಳ ಅಂದ್ಕೊಂಡಿರೋ ಹಾಗೆ ಈ ಮದ್ವೆನ ಮುರಿದು ಹೊಸ ಮದ್ವೆನ ಮಗನಿಗೆ ಮಾಡಿಸ್ತಾಳ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ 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 ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ? ಹಾಗೆ ನಮ್ಮ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ದೀರಂತೆ, ಹಾಗೆಲ್ಲ ವಿಡಿಯೋಸ್ ನೋಡಬೇಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಅಂತ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ಎಲ್ಲ ವಿಡಿಯೋಸ್ನು ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಭೇಟಿ ಆಗ್ತೀನಿ ಆಯ್ತಾ?